Ranjan gas ಏಜೆನ್ಸಿಯ ಆಶ್ರಯದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಮಹಾಶಿವರಾತ್ರಿಯ ಪ್ರಯುಕ್ತ ಫೆಬ್ರವರಿ ಇಪ್ಪತ್ತಾರರಂದು ವಿಶ್ವಪ್ರಸಿದ್ಧ ಮಹಾಶಿವನ ತಾಣ ಮುರುಡೇಶ್ವರಕ್ಕೆ ಹದಿನೈದನೇ ವರ್ಷದ ಬೃಹತ್ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಉತ್ತರ ಕನ್ನಡ ಜಿಲ್ಲಾ ಬಿಜೆಪಿ ಮಹಿಳಾ ಮೋರ್ಚಾದ ಜಿಲ್ಲಾಧ್ಯಕ್ಷೆ ಶಿವಾನಿ ಶಾಂತರಾಮ್ ಅವರು ಹೇಳಿದ್ದಾರೆ.
ಭಟ್ಕಳದ ಕಚೇರಿಯಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಉತ್ತರ ಕನ್ನಡ ಮಹಿಳಾ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷೆ ಶಿವಾನಿ ಶಾಂತಾರಾಮ್, ಫೆಬ್ರವರಿ ಇಪ್ಪತ್ತಾರರಂದು ನಸುಕಿನ ವೇಳೆ ನಾಲ್ಕು ಐದಕ್ಕೆ ಮೂಡ್ಭಟ್ಕಳ ಚೋಳೇಶ್ವರ ದೇವಸ್ಥಾನದಿಂದ ಪಾದಯಾತ್ರೆಯನ್ನು ಆರಂಭಿಸಲಾಗುತ್ತಿದ್ದು, ಏಳು ಮೂವತ್ತಕ್ಕೆ ಮುರುಡೇಶ್ವರ ತಲುಪಲಿದೆ. ಪಾದಯಾತ್ರೆಯು ಸರಿಸುಮಾರು ಹದಿನೇಳು ಕಿಲೋಮೀಟರ್ ಕ್ರಮಿಸಲಿದ್ದು, ತಾಲೂಕಿನ ವಿವಿಧ ಭಾಗ, ಉಡುಪಿ ಜಿಲ್ಲೆಯ ಬೈಂದೂರು, ಶಿರೂರುಗಳಿಂದ ಸುಮಾರು ಹನ್ನೆರಡು ಸಾವಿರಕ್ಕೂ ಅಧಿಕ ಭಕ್ತರು ಯಾತ್ರೆಯಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ ಎಂದು ಹೇಳಿದರು.
ಇರುತ್ತೆ. ನಾನು ಪಾದಯಾತ್ರಿಗಳಿಗೆ ಒಂದು ಸೂಚನೆ ಕೊಡೋದಿಷ್ಟೇ, ಅಲ್ಲಿ ವಿಶೇಷವಾದ ಯಾವುದೇ ಸರದಿ ಸಾಲು ಇರೋದಿಲ್ಲ. ಆದರೆ ವ್ಯವಸ್ಥಿತವಾಗಿ ಕಳೆದ ವರ್ಷ ನಾವು ನೋಡಿದ್ದೇವೆ, ಉಸ್ತುವಾರಿ ಸಚಿವರ ಸೂಚನೆಯ ಮೇರೆಗೆ ಅಲ್ಲಿನ ಆಡಳಿತ ಕಮಿಟಿ ಅತ್ಯಂತ ಏನು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿತ್ತು. ಸರದಿಯಲ್ಲಿ ಯಾವುದೇ ಗೊಂದಲ ಆಗದಂತೆ ಚೆನ್ನಾಗಿ ವ್ಯವಸ್ಥೆಯನ್ನು ಮಾಡಿದ್ರು. ಈ ಬಾರಿಯೂ ಕೂಡ ನಾವು ಉಸ್ತುವಾರಿ ಸಚಿವರಾದ ಮಾಂಕಾಳ್ ವೈದ್ಯರವರಿಗೆ ಹಾಗೂ ಕಮಿ ಆ ದೇವಸ್ಥಾನದ ಕಮಿಟಿಯವ್ರನ್ನು ಕೂಡ ಸಂಪರ್ಕ ಮಾಡಿ ಕೇಳಿದಾಗ, ಇಲ್ಲ ನಿಮಗೆ ಕಳೆದ ವರ್ಷ ಎಷ್ಟು ಚೆನ್ನಾಗಿ ನಾವು ಮಾಡಿಕೊಟ್ಟಿದ್ದೇವೆ ಹಾಗೆ ನಾವು ಕಂಟಿನ್ಯೂ ಮಾಡ್ತೇವೆ ಅನ್ನುವಂಥ ಆಶ್ವಾಸನೆ ನೀಡಿದ್ದಾರೆ. ಹಾಗೆ ಕೂಡ ಅದು ಚೆನ್ನಾಗಿ ನಡೀತದೆ ಕೂಡ ಅನ್ನುವಂಥ ವಿಶ್ವಾಸ ಆ ಮುರುಡೇಶ್ವರನ ಕೃಪೆ ಇದೆ ಅನ್ನೋದನ್ನು ಅನ್ನೋದು ನನ್ನ ಆಶಯ ಆಗಿದೆ. ಹಾಗೆ ಪಾದಯಾತ್ರೆ ಸಂದರ್ಭದಲ್ಲಿ ನಮ್ಮ ಏಜೆನ್ಸಿ ವತಿಯಿಂದ ನಾವು ಪ್ರತಿ ವರ್ಷದಂತೆ ಹಣ್ಣು ಹಂಪಲಿರ್ಬೋದು, ಒಣ ಒಣ ಹಂಪಲು, ಒಣ ಹಣ್ಣುಗಳು, ನೀರಿನ ವ್ಯವಸ್ಥೆ, ಮಧ್ಯ ಮಧ್ಯದಲ್ಲಿ ಗಸ್ತು, ಪೊಲೀಸರಿಂದ ಗಸ್ತು ನಡೀತಾ ಇರುತ್ತೆ. ಯಾಕಂತ ಹೇಳಿದ್ರೆ ರಾತ್ರಿ ಹೋಗೋದ್ರಿಂದ, ನಾವು ಅದು ಹೈವೇಯಲ್ಲಿ ಹೋಗೋದ್ರಿಂದಾಗಿ ವಾಹನಗಳು ಹೋಗ್ತಾ ಇರೋದ್ರಿಂದ ಸ್ವಲ್ಪ ಸುರಕ್ಷತೆಯ ದೃಷ್ಟಿಯಿಂದ ಪೊಲೀಸ್ ಕಳೆದ ಹದಿನಾಲ್ಕು ವರ್ಷದಿಂದಲೂ ಕೂಡ ನಮಗೆ ಒಂದು ಭದ್ರತೆಯನ್ನು ನೀಡ್ತಾ ಬಂದಿದ್ದಾರೆ ಮುರುಡೇಶ್ವರದವರು ಮತ್ತು ಭಟ್ಕಳ ಪೊಲೀಸ್ ಠಾಣೆಯವರು, ಆರಕ್ಷಕ ಸಿಬ್ಬಂದಿಗಳು. ಅವರು ಕೂಡ ಈ ಸಾರಿ ನಮಗೆ ವ್ಯವಸ್ಥಿತವಾಗಿ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡ್ತೇವೆ ಅಂತ ಹೇಳಿದ್ದಾರೆ. ಅವರಿಗೂ ಕೂಡ ಧನ್ಯವಾದ ಹೇಳೋದಕ್ಕಿಂತ ಅವರನ್ನು ನಾವು ಸ್ಮರಿಸಲೇಬೇಕಾಗಿದೆ ಈ ಸಂದರ್ಭದಲ್ಲಿ.
ಯಾತ್ರೆಯುದ್ದಕ್ಕೂ ಭಕ್ತರಿಗೆ ಹಣ್ಣು, ಪಾನೀಯವನ್ನು ಒದಗಿಸಲಾಗುತ್ತಿದೆ. ಮುಂಜಾಗ್ರತಾ ಕ್ರಮವಾಗಿ ಆಂಬ್ಯುಲೆನ್ಸ್ ವ್ಯವಸ್ಥೆ, ಮೊಬೈಲ್ ಶೌಚಗೃಹದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಪಾದಯಾತ್ರೆಯಲ್ಲಿ ಪಾಲ್ಗೊಂಡ ಎಲ್ಲ ಭಕ್ತರಿಗೂ ಅಲ್ಲಿಯೇ ಎಲ್ಲರಿಗೂ ಲಘೂಪಹಾರವನ್ನು ನೀಡಲಾಗುತ್ತದೆ. ಭಕ್ತರು ಭಟ್ಕಳಕ್ಕೆ ವಾಪಸ್ಸಾಗಲು ಇಪ್ಪತ್ತೈದು ಬಸ್ಸುಗಳ ವ್ಯವಸ್ಥೆಯನ್ನು ಕಲ್ಪಿಸಲಾಗುತ್ತದೆ. ಮಹಿಳೆಯರು ಆಧಾರ್ ಕಾರ್ಡ್ ತರಬೇಕು ಎಂದ ಅವರು, ಈ ಪಾದಯಾತ್ರೆಯನ್ನು ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಚಿಂತನೆಯ ಅಡಿಯಲ್ಲಿ ಹಮ್ಮಿಕೊಂಡು ಬರಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ Ranjan Indane agency Bhatkal nine three seven nine four one zero five nine ಫೈವ್ಗೆ ಸಂಪರ್ಕಿಸುವಂತೆ ತಿಳಿಸಿದರು.
ಚೋಳೇಶ್ವರ ದೇವಸ್ಥಾನದಿಂದ ಆರಂಭ ಆಗ್ತಾ ಇದೆ. ಈ ವರ್ಷ ನಾವು ತಮಗೆಲ್ಲರಿಗೂ ಗೊತ್ತಿದೆ, ನಮ್ಮ ಅತ್ಯಂತ ಆತ್ಮೀಯ ವಲಯದಲ್ಲಿದ್ದಂಥ ಮಾರುತಿ ದೇವಾಡಿಗ ಅವರು ನಮ್ಮ ಸ್ಟಾಫು ಆಗಿದ್ದರು. ಅದಕ್ಕಿಂತಲೂ ಹೆಚ್ಚಾಗಿ ನಮ್ಮ ಕುಟುಂಬದ ಒಂದು ಕೊಂಡಿ ಅಂತಲೇ ಹೇಳ್ಬೋದು. ಅವರು ಅಕಸ್ಮಾತ್ ದೈವಾಧೀನರಾಗಿದ್ದಾರೆ. ಅವರ ನೆನಪಿಗೋಸ್ಕರ ಈ ಪಾದಯಾತ್ರೆನ ನಾವು ಮಾಡ್ತಾ ಇದ್ದೇವೆ. ಹಿಂದಿನ ಸಲ ನಾವು ನಮ್ಮ ಆತ್ಮೀಯ ಗೆಳೆಯ ಆನಂದ, ಅವನು ಕೂಡ ನಮ್ಮ ಜೊತೆಗಿದ್ದ ಆನಂದ್ ಬಾಳ್ಗಿ, ಅವನ ಹೆಸರಲ್ಲಿ ನಾವು ಎರಡು ಸಾವಿರದ ಹತ್ತರಲ್ಲಿ ಅವನ ಆರೋಗ್ಯದ ಇದಕ್ಕೋಸ್ಕರ ನಾವು ಪ್ರಾರ್ಥನೆ ಮಾಡಿದ್ವಿ. ಅದು ಫಲಿಸಲಿಲ್ಲ. ಆದರೆ ಈಗ ನಮಗೆ ದುಃಖಕರದ ವಿಷಯ ಅಂತ ಹೇಳಿದರೆ ಮಾರುತಿ ಅಣ್ಣ ಅಕಸ್ಮಾತ್ತಾಗಿ ದೈವಧೀನರಾಗಿರೋದು. ಅವರು ಕಳೆದ ಹದಿನಾಲ್ಕು ವರ್ಷದಿಂದ ಪ್ರತಿ ವರ್ಷವೂ ಸ್ವಯಂ ಸೇವಕರಾಗಿ ನಿಷ್ಕಲ್ಮಶ ಮನಸ್ಸಿನಿಂದ ಕೆಲಸ ಮಾಡ್ತಾ ಇದ್ರು ನಮ್ಮ ಜೊತೆಗೆ. ಅಂತಹ ವ್ಯಕ್ತಿಯನ್ನ ನೆನಪಿಸಿಕೊಂಡು ಈ ವರ್ಷ ನಾವು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇವೆ.
ಪಾದಯಾತ್ರೆಗೆ ಸಹಕಾರ ನೀಡುತ್ತಿರುವ ಸಚಿವ ಮಂಕಾಳ್ ವೈದ್ಯ, ಮುರುಡೇಶ್ವರ ದೇವಸ್ಥಾನದ ಆಡಳಿತ ಮಂಡಳಿ, ಪೊಲೀಸರು, ಪಾನೀಯ ವ್ಯವಸ್ಥೆ ಮಾಡುತ್ತಿರುವ ಆಸರಕೇರಿ ಕ್ರಿಯಾಶೀಲ ಬಳಗದ ಸದಸ್ಯರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು. ಕಳೆದ ಹಲವಾರು ವರ್ಷಗಳಿಂದ ನಮ್ಮೊಂದಿಗೆ ಇದ್ದು ಕೆಲ ತಿಂಗಳ ಹಿಂದೆ ಮೃತರಾಗಿರುವ ಮಾರುತಿ ದೇವಾಡಿಗ ಅವರ ಸೇವೆಯನ್ನು ಸ್ಮರಿಸಿಕೊಳ್ಳುವುದಾಗಿ ಅವರು ಇದೇ ಸಂದರ್ಭದಲ್ಲಿ ಹೇಳಿದರು.
ಈ ಪಾದಯಾತ್ರೆಯಲ್ಲಿ ನಮಗೆ ಹಲವಾರು ಜನ ಹಲವಾರು ರೀತಿಯಲ್ಲಿ ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ. ವಿಶೇಷವಾಗಿ ನಾವು ನಾನು ಮೊದಲೇ ಹೇಳಿದಂತೆ ನೀವು ಮಾಧ್ಯಮ ಮಿತ್ರರು ಅದಕ್ಕೆ ಉತ್ತಮವಾದ ಪ್ರಚಾರವನ್ನು ನೀಡಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ ಅಬಾಲ ವೃದ್ಧರಾಗಿ ಚಿಕ್ಕ ಮಕ್ಕಳಿಂದ ಹಿಡಿದು ಅರವತ್ತು ಎಪ್ಪತ್ತು ವರ್ಷದ ಏಜಿನವರು ಸಹ ಆ ಏಜಿನವರು ಸಹ ನಮ್ಮೊಂದಿಗೆ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಕಳೆದ ವರ್ಷವಂತೂ ಎರಡು ಗಂಟೆಗೇ ಪಾದಯಾತ್ರೆಯಲ್ಲಿ ಹೋಗ್ಲಿಕ್ಕೆ ಶುರು ಮಾಡಿದರು ಹಳ್ಳಿ ಹಳ್ಳಿಗಳಿಂದ. ನಾನು ಮೊನ್ನೆ ಹೀಗೆ ಒಂದು ಕಾನ್ ಮೊದಲಕ್ಕಿಂತ ಮತ್ತು ಮುಂದೆ ಅಲ್ಲಿನವರಿಗೊಬ್ರಿಗೆ ಹೀಗೆ ಫೋನ್ ಮಾಡಿದ್ದೆ, ಮೇಡಮ್ ಏನೋ ವಿಷಯಕ್ಕೆ ಫೋನ್ ಮಾಡಿದಾಗ ಹೇಳ್ತಿದ್ರು, ಮೇಡಮ್ ನಾವು ಕಳೆದ ಮೂರು ವರ್ಷದಿಂದ ನಮ್ಮ ಮನೆಯಿಂದ ರಾತ್ರಿ ಎರಡು ಗಂಟೆಗೆ ಹೊರಟ್ಕೊಂಡು ಬರ್ತಾ ಇದ್ದೇವೆ, ಮ ಅದು ಮಕ್ಕಳನ್ನ ಕರ್ಕೊಂಡು, ಹತ್ತು ವರ್ಷ ಹನ್ನೆರಡು ವರ್ಷದ ಮಕ್ಕಳು, ಒಂದು ಎಂಟು ವರ್ಷದ ಮಗು ಕೂಡ ಇದೆ. ಅದು ಲಾಸ್ಟ್ ಇಯರ್ ಅಂದ್ರೆ ಅದಕ್ಕಿಂತ ಹಿಂದೆ ಇನ್ನೂ ಚಿಕ್ಕದಿತ್ತು ಅದು. ಆ ಮಗು ಸಹ ನಡೆದಿದೆ ಮೇಡಮ್, ಸಾಧಾರಣ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ ನಮಗೆ ಮುರುಡೇಶ್ವರಕ್ಕೆ. ನಾನು ಇರುವ ತನಕ ನಾನು ಪಾದಯಾತ್ರೆಗೆ ಬರ್ತೇನೆ ಅನ್ನುವಂಥ ಮಾತನ್ನಾಡಿದಾಗ.
ಈ ವೇಳೆ ಗುರುಕೃಪಾ ಸಂಘದ ಉಪಾಧ್ಯಕ್ಷ ಕುಮಾರ್ ನಾಯ್ಕ್ ಕೋಣೆಮನೆ, ಶಾಂತಾರಾಮ್ ಭಟ್ಕಳ್, ಅರುಣ್ ಚಂದಾವರ್, ದೀಪಕ್ ನಾಯ್ಕ್ ರಂಗಿಕಟ್ಟೆ ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.